ಹೊಟ್ಟೆಗೆ ಸ್ವಲ್ಪ ಹಾಕೊಂಡ್ಮೇಲೆ ಈಗ ನಾವು ಮತ್ತೆ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಬುಕ್ಕು ಅವರು ಮಂಡೇ ಬನ್ನಿ ಇವಾಗ ಸ್ವಲ್ಪ ಚೆಕಿಂಗ್ ಇದೆ ಅಂತ ಒಂದನೇ ತಾರೀಕಿಂದ ನಾಲ್ಕನೇ ತಾರೀಕು ಕಮ್ಮಿ ಅಲ್ಲ ಇದೇಪ್ರಿಲ್ ಮೇಲೆ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈಜ್ ಇದರೊಳಗಡೆ ನಮಗೆ ಸ್ಟಾಕ್ ಚೆಕ್ ಆಗ್ತಾ ಇದೆ ಸೊ ಮಂಡೇ ಬನ್ನಿ ಅಂದರು ಹತ್ತು ಗಂಟೆಯಿಂದ ಐದೂವರೆ ಅಂತೆ ಬಂದ್ಬಿಟ್ಟು ಮಮ್ಮಿ ಅಮ್ಮ ಬರ್ತಾರೆ ನಾನು ಬರೋದು ಆಗೋದಿಲ್ಲ ಮಮ್ಮಿ ನಂಗೆ ರಜೆ ಇಲ್ವಾ ಈ ಸಲ ಇವೆರಡು ನೆಕ್ಸ್ಟ್ ಪರ ಎರಡು ವಾರದಲ್ಲಿ ತುಂಬಾ ರಜೆಗಳಿದೆ ನಮ್ಮ ಕಾಲೇಜಲ್ಲಿ ಕೊಟ್ಬಿಟ್ರೆ ಫುಲ್ ಹ್ಯಾಪಿ ಸಿಲೆಬಸ್ ಕಂಪ್ಲೀಷನ್ ಆಗಿಲ್ಲ ಅಂತ ಏನಾದರೂ ಕೊಡಲಿಲ್ಲ ಅಂದರೆ ವೆರಿ ಬ್ಯಾಡ್ ಈಗ ನಾವು ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಡುತ್ತಿದ್ದೇವೆ ನನ್ನ ಪ್ರಕಾರ ನನ್ಗೆಸ್ ಕರೆಕ್ಟ್ ಆಗಿದ್ರಿ ನಾವೀಗ ಲೆಫ್ಟಿಗೆ ಟರ್ನ್ ಆಗ್ಬೇಕಲ್ಲ ಮಮ್ಮಿ ಯೇಸ್ ಕರೆಕ್ಟಾಗಿ ಹೇಳಿದ್ದೀನಿ ನಾನು ನೋಡಿ ಗ್ರೀನ್ ಸಿಲ್ನದು ತೋರಿಸ್ತಾ ಇದೆ ಬರೀ ಲೆಫ್ಟಿಗೆ ಮಾತ್ರ ಹೋಗಿ ಅಂತ ಯಾಕಂದ್ರೆ ಇನ್ಯಾವ ಮೇಲೆ ಹೇಳಿದೆ ಅಂದ್ರೆ இங்கோதே மெஜெஸ்டிக்கு மார்க்கெட் இங்கோதே கவர்மெண்ட் கலைஜ் செல் கஸ்தூரில் இன் கிரோ தந்தை தாரி இதே ஸ்ரீரம சேவா மண்டலி ரமநவி செலன் ட்ரஸ்ட் நாளை ரம் நவமி அதிகளூரு கோட்டை ಕೋಟೆ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಟಿಪ್ಪು ಸುಲ್ತಾನ್ ಅರಮನೆ ಅಯ್ಯೋ ಅದು ಆಲೆ ನೋಡಿದ್ದೆ ಫಸ್ಟ್ ದೇವಸ್ಥಾನ ಅದೇ ದೇವಸ್ಥಾನ ಆಗಲಿದೆ ಟೈಮ್ ಆದರೆ ಮನೆಗೆ ಹೋಗುತ್ತೆ ನೀವು ಎಲ್ಲ ರೆಡಿ ಮಾಡೋವ್ರಿ ಹೋಗೋಣ ಅಣ್ಣವಾ ಬೇರೆ ಊಟ ಬೇರೆ ಮಾಡಿಲ್ಲ ಮಧ್ಯಾಹ್ನ ಯಾವುದೇ ಇವಾಗ ಊಟಕ್ಕೆ ಬಂದು ನಿಮಗೆ ಮಧ್ಯಾಹ್ನದ ಊಟನೇ ಮಾಡಿಲ್ಲ ನಾನು ನಮ್ಮಮ್ಮ ಸ್ಕೂಲು ರೆಡಿ ಮಾಡ್ತಾರೆ ಪುರಂದರ ದಾಸರ ದ್ವಾರ ಎಂಬತ್ತೋಳನೆಯ ಶ್ರೀರಾಮ ನವಮಿ ಸಂಗೀತೋತ್ಸವ ನಾಳೆ ಯಾರಿಗೆ ಹಾರಾಡೋದಕ್ಕೆ ಬರ್ತಾವ್ರೆ

ಗೋ ಸಾಕಿಗಿದ್ರು ಅಯ್ಯೋ ಮಮ್ಮಿ ಅಲ್ಲಿಲ್ಲ ಹೂವಾಡೋರು ಮಾಡ್ಕೊಡ್ತಾರೆ ಹೋಗ್ ಹತ್ರಕ್ ಹೋಗ್ ಸಾಕು ಇಲ್ಲಿ ಹತ್ರಕ್ ಹೋಗ ನಾಳೆ ಎಷ್ಟೊತ್ತಿಗೆ ಇಲ್ಲಿ ದಾಸ ಪದ ಎಲ್ಲ ಹಾಡ್ತಾ ಇರ್ತಾರೆ ಅವ್ರು ಬೈತಾರೆ ನಿಮ್ಮೊಮ್ಮೆ ಬೈತಾರೆ ಅವ್ರಿಗೆ ಬೈಯೋ ತರ ಕೆಲಸ ಮಾಡ್ಸದ್ ಬೇಡ ಸಾಕಿಷ್ಟೇ ಅಕ್ಚುಲಿ ನಾಳೆ ಇರೋದು ಸಂಗೀತೋತ್ಸವ ಈಗ ಈಗಿನ ಜನ್ರೇಷನ್ಗೆ ಅರ್ಥ ಆಗಬೇಕಂದ್ರೆ ಕನ್ಸರ್ಟ್ ಕಾನ್ಸರ್ಟ್ ಅಂತ ಹೇಳ್ತೀವಲ್ವ ಆ ಥರ ನಾವು ಈ ಥರ ಒಂದು ಕನ್ಸರ್ಟ್ಗೆಲ್ಲ ಅಟೆಂಡ್ ಆಗೋ ಥರ ಇದ್ದ ನೋಡಿ ಹೆಸರೆಲ್ಲ ಹಾಕಿದ್ದಾರೆ ನಾವೆಲ್ಲ ಕನ್ಸರ್ಟ್ಗೆ ಎಸ್

ಆ್ಯಕ್ಚುಲಿ ಇನ್ನೊಂದು ವಿಷಯ ಏನಂದ್ರೆ ನನ್ನ ಡ್ಯಾನ್ಸ್ ಎಕ್ಸಾಮ್ ಭರತನಾಟ್ಯ ಜೂನಿಯರ್ ಬರೆದಿದ್ದು ಇದೇ ಬಿಲ್ಡಿಂಗಲ್ಲೇ ಇಟ್ ಜಸ್ಟ್ ಮೆಮೊರಿ ಮಮ್ಮಿ ನಾನು ಡ್ಯಾನ್ಸ್ ಎಕ್ಸಾಮ್ ಬರೆದಿತ್ತು ಇಲ್ಲೇ ಮಮ್ಮಿ ಇದ್ರೊಳಗಡೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತಿದ್ದು ಇದೆಲ್ಲ ಬಾಯ್ಸ್ ಹಾಸ್ಟೆಲ್ಲು ಏನೋ ಇದೆ ಬಾಯ್ಸ್ ಸ್ಕೂಲು ಜಯ ಶ್ರೀರಾಮ ಶಾಲಾ ಕಾಲೇಜಿನ ಸಮಯ ಎಸ್ ಇದು ಬಾಯ್ಸ್ ಏನು ಮೇನ್ ರೋಡ್ ಪಕ್ಕದಲ್ಲೇ ಇದೆ ನೀವು ನಾಳೆ ಬರಬೇಕು ಅನ್ಸಿದ್ರೆ ಬಂದ್ಬಿಡಿ ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಮುಂದಕ್ಕೆ ನಡ್ಕೊಂಡ್ ಬಂದ್ರೆ ನಾಳೆ ರಾಮ ಕೀರ್ತನ ದಾಸರ ಕೀರ್ತನೆ ಎಲ್ಲ ಕೇಳ್ಬೋದು ಆರಾಮಾಗೆ ಪಾಠಶಾಲಾ ವಿಭಾಗವನ್ನು ದತ್ತು ಪಡೆದವರು ಎಸ್ ನಾನು ಇಲ್ಲೇ ಎಕ್ಸಾಮ್ ಬರೆದಿದ್ದು ಹ್ಞೂ ಇಲ್ಲಿಂದ ಯಾವ ರೂಮ್ ಅಂತನೂ ನಾನು ತೋರಿಸ್ತೀನಿ ನೋಡಿ ಒಂದು ಎಂಟ್ರೆನ್ಸ್ ಇಂದ ಸೆಕೆಂಡ್ ರೂಮು ಸೊ ಇಲ್ಲಿ ಈ ಕಾಂಟ ಒನ್ ಟು ತ್ರೀ ಬಿಟ್ಬಿಡಿ ಓಪನ್ ಆಗಿರೋದ್ರಿಂದ ಈ ರೂಮ್ ಅಲ್ಲೇ ಇದು ಒನ್ ಟೂ ತ್ರೀ ಈ ಮೂರು ಕಿಟಕಿ ಇರುವಂತ ರೂಮ್ ಅಲ್ಲೇ ನಾನ್ ಜೂರಿದ ಎಕ್ಸಾಮ್ ಬರ್ದಿದ್ದು ಅಲ್ಲಿ ಕಾಣಿಸ್ತಾ ಇದ್ದ ದೇವಸ್ಥಾನ ನಾವು ತಿರುಪತಿಗೆ ಹೋಗಕ್ ಆಗ್ತಿಲ್ಲ ಅಂತ ದೇವ್ರು ಬೀಸ್ಟ್ ನನ್ನ ದೇವಸ್ಥಾನಕ್ಕಾದ್ರೂ ಬರ್ರಿ ಅಂತ ಕರೆಸ್ಕೊಳ್ತಾ ಇದೆ ಗೋವಿಂದ ಹರಿ ಗೋವಿಂದ ಇದು ಟಿಪ್ಪು ಸುಲ್ತಾನ ಕೋಟೆ ನೋಡಿ ಇದೆಲ್ಲ ಒಂಥರ ನಿಮಗೆ ಒಂದು ಬಂಚ್ ತರ ಸಿಕ್ಬಿಡುತ್ತೆ ಫಸ್ಟು ರಾಮ ದಾಸರ ಕೀರ್ತನ ಆಮೇಲೆ ಅಂ ಕೋಟೆ ವೆಂಕಟೇಶ್ವರ ಸ್ವಾಮಿ ದರ್ಶನ ಆಮೇಲೆ ಸೈಟ್ ಸೀನ್ಗೋಸ್ಕರ ನೀವು ಟಿಪ್ಪು ಸುಲ್ತಾನ ಪ್ಯಾಲೇಸ್ಗೆ ಬರ್ಬೋದು ಪ್ಯಾಲೇಸ ಏನೋ ಒಂದು ಟಿಪ್ಪು ಅರಮನೆ ಬೆಂಗಳೂರು ಅರಮನೆ ಎಸ್ ಬೇಸಿಗೆ ಕಾಲದಲ್ಲಿ ತಣ್ಣಗಿರುತ್ತೆ ಇರುತ್ತೆ ಅಂತ ಬೆಂಗಳೂರಿಗೆ ಬರೋರಂತೆ ಮೈಸೂರಿಂದ ಓಕೆ ಸೊ ಬನ್ನಿ ಫಸ್ಟ್ ನಮ್ಮ ದೇವರನ್ನ ನಡಣ ಅವಾಗಿಂದ ಬೆಂಗಳೂರು ಫೂಲ್ ಆಗಿ ಐತಿ Yes, Bangalore is a green city. Adiho, hello, Adiho, Shri Hari Vasudev. Garuda kama nata vachar naka malami hamana sala sathi hamana. Shikara. బ్రహ్మ కడి బ్రహ్మ తాగి పదము బ్రహ్మ కడి జివసుము వెంకటాద్రి సంస్థానం బ్రహ్మాండే నాస్తి కించెంకటేశమోద్ సమో దేవో నభూతో భవిష్యతి సో ఇ దేవస్థాన ఓపన్ ఆగి నాకు తెలుసు కట్టే టిప్పుబిట్టు బరణ ಕೃಷ್ಣರಾಜ ಮಾರುಕಟ್ಟೆ ಈ ಊಟಕ್ಕೂ ಮೇಲ್ಕೋಟೆ ಎಲ್ಲ ಮಾಡು ಟಿಪ್ಪು ಸುಲ್ತಾನ ಅರ ನೋಡಿ ಟಿಪ್ಪು ಸುಲ್ತಾನರ ಸುಲ್ತಾನರ ಅರಮನೆ ಗೊತ್ತಾಯ್ತು ಸ್ವಲ್ಪ ಹಂಗೆ ಮುಂದೆ ಬಂದ್ರೆ ದೊಡ್ಡ ಗೇಟೆ ಇದೆ ಚಿಕ್ಕ ಗೇಟೆನಲ್ಲ ನೋ ಪಾರ್ಕಿಂಗ್ ಅಲ್ಲಿ ದೇವಸ್ಥಾನ ಇದೆ ಟೈಮ್ ಆಗಿದೆ ಅಂತ ಐದುವರೆ ಸೊ ಒಳಗಡೆ ಇಲ್ಲ ನೀರು ಸ್ಟಾರ್ಟ್ ಆಯಿತು ಫೈನ್ ಅವವಿಯಸ್ಲಿ ಎಲ್ಲ ನೋಡಿರ್ತೀರ ನಾವೇನು ತೋರಿಸೋ ಅವಶ್ಯಕತೆ ಇಲ್ಲ ನಾನು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಇಷ್ಟೇ ನಾವೇನೋ ನಮ್ಮ ಬಿಡೋದಲ್ಲ ಹಾಕಿ ಅಂತ ಅಂದರೆ ಫೋಟೋ ಸೆಷನ್ ಮಾಡಿಕೊಂಡು ಬೇಗಮ್ಮ ದೇವಸ್ಥಾನ ಬಾಗ್ಲೇ ಹಾಕ್ತಾ ಇದ್ದಾರೋ ನಮ್ಮ ಡಿಸ್ಕಷನ್ ಎಲ್ಲ ಬಿಡಿ ಅಂತ havana cali